ಹಿಂಗೆ ಅಷ್ಟು ಭಯ ನಾ ಒಳಗಡೆ ಸಂಗೀತ ಕಂಡ್ರೆ ಅಲ್ಲಿ ಅಂತ.
ಅಂಥ ವಿಚಾರಗಳಲ್ಲಿ ಬಿಡಲ್ಲ. ಬಂಡ್ರ ಬಂಡ್ರ ಎಲ್ರ ಬಂಡ್ರ ಬಂಡ್ರ, ಅಯ್ಯೋ ನಿನ್ ತಾವು ಯಾಕಮ್ಮ ತಾಯಿ ಅಂತ ಹೇಳಿದ್ ನಿಜ ಬಿಟ್ರೆ ತಾಯಿ ಬಂದು ಇಲ್ಲೇ ಇರ್ತಾ ಇರಲಿಲ್ಲ.
ಮೋಸ್ಟ್ಲಿ ನಿಮ್ ತಾಯಿ ಅವತ್ತು ಬಂದಿಲ್ಲ ಅಂದಿದ್ರೆ ಗೇಟ್ ಹಾರ್ ಬಂದ್ಬಿಡ್ತಿದ್ರೆ ನಾವು ವರ್ತೂರ್ ಅವತ್ತು.
100ಕ್ಕೆ 100. ಯಾಕಂದರೆ ನನ್ಕ ಈ ಹೊರ್ಗಿನ ಜನ ನನ್ನ ಸಪೋರ್ಟ್ ಮಾಡಿದ್ರು, ನಾನು ಅವ್ರಿಗೊಂದು thanks ಹೇಳೋಕ್ಕಾಗಿಲ್ಲ ಅನ್ನೋದು ನನ್ನ ಮನ್ಸಲ್ಲಿ.
ಯಾಕಂದ್ರೆ ದುಡ್ಡುಗೋಸ್ಕರ ಹೋಗಿದ್ದಲ್ಲ ಸಂತೋಷ್, ಅದು ಎರಡು ಮಾತಿಲ್ಲ. ಅದನ್ನ ನಾವು ನೋಡೋದಾದ್ರೆ ವರ್ತೂರ್ ಸಂತೋಷ್ ರೆವಿನ್ಯೂ ಎಷ್ಟು ಆಯ್ತಲ್ಲಿ ಅಂತ.
ನಾನು ಹೋಗೋಕ್ಕಿಂತ ಮುಂಚೆ ಒಂದೇ ಮಾತು ಹೇಳಿದ್ದು, ಎಲೆ ಅಡಿಕೆ ಮೇಲೆ ₹1 ಕೊಡೋಣ ಅಂತಂದೆ.
ಹಿಂಗೆ ಅಷ್ಟು ಭಯ ನಾ ಒಳಗಡೆ ಸಂಗೀತ ಕಂಡ್ರೆ ಅಲ್ಲಿ ಅಂತ.
ನೋಡ್ರಿ, ಭಯ
ನಮ್ಗೆ ಒಳಗಡೆ ಇರೋರ್ಗೆ ಹೆಂಗಿರುತ್ತೆ ಅನ್ನೋದು ಗೊತ್ತಿಲ್ಲ, ಎಕ್ಸ್ಪ್ರೆಷನ್ ನೋಡೋರ್ಗೆ ಹಂಗ್ ಕಾಣಿಸ್ತಿತ್ತು.
ಇಲ್ಲ, ಭಯ ಅಂತ ಅಲ್ಲ ಅದು. ಏನಂತಂದ್ರೆ ಅನ್ವಾಂಟೆಡ್. ಏನಂತಂದರೆ ರೈಲ್ ಬೋಗಿಗಳು ಹಾಕೊಂಡು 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 ಹೋಗ್ತಾ ಇದ್ರೆ ಮಾತು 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 ಬೆರೀತಾ ಇರ್ತಾಯಿದ್ರೆ ಸಂಗೀತ ಅಂತೂ ಅಂಥ ವಿಚಾರಗಳಲ್ಲಿ ಬಿಡಲ್ಲ. ಬಂಡ್ರ ಬಂಡ್ರ ಎಲ್ರ ಬಂಡ್ರ ಬಂಡ್ರ, ಅಯ್ಯೋ ನಿನ್ ತಾವು ಯಾಕಮ್ಮ ತಾಯಿ ಅಂತ ಹೇಳಿದ್ ನಿಜ ಬಿಟ್ರೆ ನಾನು ಸಂಗೀತ ತುಂಬ ಒಳ್ಳೆ ಫ್ರೆಂಡ್ಸು ಆಗಿದ್ರಿ. ಹೆಂಗೆ ಅಂತಂದರೆ ನಾವಿಬ್ರೂ ಮುಖಾಮುಖಿ ನೋಡ್ಕೊಂಡು ಯಾವತ್ತೂ ನಾವು ಕಿತ್ಲಾಡಿದ್ದಿಲ್ಲ, ಯಾವುದೂ ಇಲ್ಲ. ಆ ಟಾಸ್ಕಲ್ಲಿ ಏನೋ ಕೆಣ್ಕಕ್ಕೆ ಬಂದವಾಗ ಅಮ್ಮ ನೀನು ಸವಾಸ ಬೇಡ ಅಂತ ಹೋಗಿದ್ದು ನಿಜ ಬಿಟ್ಟರೆ ಏನಿಲ್ಲ. ಇವತ್ತು ಅಷ್ಟೇ ನಾನು ಸಂಗೀತ ಏ ಹೊರಗಡೆ ಬಂದ್ಮೇಲೆ ಫೋನ್ ಹಾಕ್ತೀನಿ ಬರಬೇಕಂದ್ರೆ ನೋಡೋಣ ನೀನು ಮಾಡ್ತೀಯ ಅಂತ. ನಮ್ಮಿಬ್ಬರಲ್ಲೂ ಒಳ್ಳೆ ಫ್ರೆಂಡ್ಶಿಪ್ ಇದೆ.
ನಾ ಎಲ್ಲೋ ಒಂದು ಕೇಳ್ಪಟ್ಟೆ, ನಿನ್ನೆ ಏನೋ ತನಿಷಾನ್ ಮೀಟ್ ಮಾಡಿ ಬಂದ್ರಿ ಅಂತ ಕೇಳ್ಪಟ್ಟೆ.
ಹೌದು, ನಿನ್ನೆ ಸಂಗೀತ ಮೀಟ್ ಮಾಡಿದೆ, ತುಕಾಲಿನ ಮೀಟ್ ಮಾಡಿದೆ, ತನಿಷಾನ್ ಮೀಟ್ ಮಾಡಿದೆ, ವಿನಯ್ ಅವ್ರ ಮೀಟ್ ಮಾಡಿದೆ, ಕಾರ್ತಿಕ್ನ ಮೀಟ್ ಮಾಡಿದೆ, ಎಲ್ಲರೂ ಮೀಟ್ ಮಾಡಿದೆ.
ಹೆಂಗಿತ್ತು ಅದೊಂದು ಗೆಟ್ ಟುಗೆದರ್? ಯಾವ್ದಾದ್ರು ವಿಷಯ ಮಾತಾಡಿದ್ರಿ ಅದನ್ನ ನೆನೆಸ್ಕೊಂಡ್ರ ಎಲ್ಲರೂ ಸೇರ್ಕೊಂಡು ಅಂತ ಅದನ್ನ?
ತುಂಬ ಚೆನ್ನಾಗಿತ್ತು. ಇಲ್ಲ, ಅಷ್ಟು ಎಲ್ಲ ಮಾತಾಡೋ ಸ್ಥಿತಿನಲ್ಲಿರಲಿಲ್ಲ. ನಮ್ಮ ಹುಡುಗ್ರೇನೆ ನಾವು 5-6 ಕಾರ್ಗಳು ಹೋಗಿದ್ವಿ, ನಮ್ಮ ಹುಡುಗರು ಎಲ್ಲರೂ ಎಲ್ಲ ಮಾತಾಡಿಕೊಂಡು ನಮಗೆ ಇಲ್ಲಿ ಮನೆಗೆ ಬರೋ ಇದಿತ್ತು ಕಾತ್ರ ಬಂದ್ಬಿಟ್ರು.
ಇನ್ನು ತಾಯಿ ವಿಷಯ ಎಂಟ್ರಿ ಆಗ್ತಾರೆ ಒಳಗಡೆಗೆ, ಧೈರ್ಯ ತುಂಬ್ತಾರೆ, ಮಗ ಏನೂ ಆಗಿಲ್ಲ ಕಣ, ಆಚೆ ನಿನಗಿರೋ ಫ್ಯಾನ್ ಬೇಸೇ ಬೇರೆ ಕಣ, ಅಷ್ಟು ಪ್ರೀತಿ ಕೊಡ್ತಾರೆ ನಿನಗೆ, ನೀನ್ ನೋಡಿದ್ರೆ ಹತ್ಕೊಂಡು ಬರ್ತೀನಿ ಬರ್ತೀನಿ ಅಂತ ಹೇಳ್ದೆ. ಆ ತಾಯಿ ತುಂಬಿದ ಧೈರ್ಯ ಹೇಗಿತ್ತು ಅವತ್ತು?
ತುಂಬ ಧೈರ್ಯ ನಮ್ಮ ತಾಯಿ ಬಂದು ಇಲ್ಲೇ ಇರ್ತಾ ಇರಲಿಲ್ಲ.
ಮೋಸ್ಟ್ಲಿ ನಿಮ್ ತಾಯಿ ಅವತ್ತು ಬಂದಿಲ್ಲ ಅಂದಿದ್ರೆ ಗೇಟ್ ಹಾರ್ ಬಂದ್ಬಿಡ್ತಿದ್ರೆ ನಾವು ವರ್ತೂರ್ ಅವತ್ತು.
100ಕ್ಕೆ 100. ಯಾಕಂದರೆ ನನ್ಕ ಈ ಹೊರ್ಗಿನ ಜನ ನನ್ನ ಸಪೋರ್ಟ್ ಮಾಡಿದ್ರು, ನಾನು ಅವ್ರಿಗೊಂದು thanks ಹೇಳೋಕ್ಕಾಗಿಲ್ಲ ಅನ್ನೋದು ನನ್ನ ಮನ್ಸಲ್ಲಿ ಕೊರಗಿತ್ತು. ನಮ್ಮ ತಾಯಿ ಬಂದು ಯಾವಾಗ ಅಪ್ಪ ನೀನು ಕೋಟ್ ಹಾಕ್ತಾ ಇರೋದು ಯಾಕೆ ಗೊತ್ತಾ, ಅವರು ಓಟ್ ಹಾಕ್ತಾ ಇರೋದು ಯಾಕಂತಂದರೆ ನೀನು ಒಳಗಡೆ ಇರಬೇಕಂತ, ನೀನು ಹೊರಗಡೆ ಬರ್ತೀನಂದರೆ ಹೆಂಗೆ ಕಂದ, ನೀನು ಇರಬೇಕಪ್ಪ ಒಳಗಡೆ ಇದ್ದು ಆಡಬೇಕು ಅಂತ ಅವರು ನಮ್ಮ ತಾಯಿಯವರು ಹೇಳಿದ ಮೇಲೆ ನನಗೆ ಮನ್ಸು ನಿರಾಳ ಆಗಿತ್ತು.
ಫಸ್ಟ್ ಟೈಮ್ ಇಡೀ ಬಿಗ್ ಬಾಸ್ ಅಲ್ಲೇ ಓಟನ್ನ ರಿವೀಲ್ ಮಾಡಿದ್ದು ಅದು ನಿಮಗೋಸ್ಕರ ಸುದೀಪ್ ಸರ್.
ಹೌದು.
ಬಾ, ನಮ್ ಅಲ್ಲಿರೋ ರಿಯಾಕ್ಷನ್ಗಳು ನೀವು ನೋಡ್ಬೇಕಿತ್ತು, ನಿಮಗೆ ಹಿಂದೆ ನೋಡೋಕ್ಕಾಗ್ಲಿಲ್ಲ.
ಹ್ಞೂ
ಅದು ಸಾಮಾನ್ಯ ಓಟ್ಗಳಲ್ಲ, ಹೂ ಅನ್ನಂಗಿತ್ತು ಎಲ್ರದ್ದು ಕೂಡ. ಆ ರಿಯಾಕ್ಷನ್ ಸಿಕ್ಕರೆ ನೋಡಿ ನೀವು, ಆ ಕೇಳಿದಾಗ ಆ ಮೂಮೆಂಟ್ ಅಷ್ಟು ಲಕ್ಷ ಓಟು ಅಂದಾಗ
ಹೌದು. ಹ್ಞೂ ಹ್ಞೂ ಬಟ್ ಎಲ್ಲೋ ಬಿಗ್ ಬಾಸ್ ಆಟದಲ್ಲಿ ಆ ವೋಟಿಂಗ್ಗೋಸ್ಕರನೇ ಎಲ್ಲರೂ ಬಾಧೆ ಬೀಳ್ತಾ ಇದು ಮಾಡ್ತಾರೆ. ಅಷ್ಟು ವೋಟ್ ಕೇಳಿದ ಮೇಲೂ ನಾನು ಇಲ್ಲ ಅಣ್ಣ ಅಂತ ಹೇಳ್ತೀನಿ. ನನ್ನ ವ್ಯಕ್ತಿತ್ವ ಹಂಗೆ, ಬೇಕು ಅಂದರೆ ಬೇಕು, ಬೇಡ ಅಂದರೆ ಬೇಡ. ನನಗೂ ಹೊರಗಡೆ ಜನದ ಜೊತೆ ಇರಬೇಕು ಅನ್ನೋದು ಎಷ್ಟು ಆ ಟೈಮಲ್ಲಿ ನಿಮಗೆ ಗೊತ್ತಿರ್ಬೋದು ಆ ಸಿಚುವೇಶನ್ ಯಾವ ಥರ ಅಂತ. ಹೇಳಂಗಿಲ್ಲ, ಅಲ್ಲಿ ಇರಂಗಿಲ್ಲ. ಸೊ ಆ ಸಿಚುವೇಶನಲ್ಲಿ ಅವ್ರು ಬಂದು ನಿಂತಿದ್ದು ಇವತ್ತು ನಾನು ನೆನೆಸ್ಕೊತೀನಿ. ಆ ಕೃತಜ್ಞತೆ ಮನೋಭಾವಕ್ಕೇನೆ ನಾನು ಸುದೀಪ್ ಅಣ್ಣನ ನಮ್ಮ ರೇಸ್ಗೆ ನಾನು ಕರೀಲೇಬೇಕು, ಅವರು ರೈತರ ಪರ ಅನ್ನೋದು ನಾನು ತೋರಿಸ್ಬೇಕು.
ಅದೇ ಇದು ನೆಕ್ಸ್ಟ್ ಅದೇ ನನ್ನ ಕ್ವಶನ್ ಇದೆ. ಪಟ್ಟಂತ ಸ್ಕ್ರೀನಲ್ಲಿ ಕೇಳೇ ಬಿಡ್ರಿ, ಅಣ್ಣ ಹಿಂಗೆ ನಾನು ಮಾರ್ಚಲ್ಲಿ ಮಾಡ್ತಾ ಇದ್ದೀನಿ, ನೀವು ಬರ್ಬೇಕಣ್ಣ. ಅವರು ಕೂಡ ಒಂದೇ ಒಂದು ಮಾತು ಕೂಡ ನನ್ನ ಕೈಲಿ ಆಗಲ್ಲ ಅನ್ನೋದಾಗ್ಲಿ ಏನೂ ಮಾತಾಡಲಿಲ್ಲ, ಒಪ್ಕೊಂಡೇ ಬಿಟ್ರು.
ಹೌದು
ಈ ಹಬ್ಬ ನಡೆಸ್ತಿರೋ ನಾವು ಮೋಸ್ಟ್ಲಿ ವರ್ತೂರಲ್ಲಿ ಅವತ್ತೆಲ್ಲ ಹಬ್ಬನೇನೋ, ಅದ್ರ ಬಗ್ಗೆ ಒಂದು ಮಾತು.
ಹೌದು ಹೌದು. ಅದ್ರ ಬಗ್ಗೆ ಮಾತಂದರೆ ಬಿಗ್ ಬಾಸಿಂದ ನಾನು ಏನು ಗೆದ್ಕೊಂಬಂದೆ ಅಂದರೆ ನಿಸ್ವಾರ್ಥ ಫ್ರೆಂಡ್ಶಿಪ್ಪು, ಪ್ರೀತಿ ಮತ್ತು ಸುದೀಪ್ ಅಣ್ಣನ ನಮ್ಮ ರೇಸ್ ಕರ್ಕೊಂಬರೋದು, ನಮ್ಮವರ ಒಡನಾಟ ಇನ್ನು ಮೇಲೆ ಯಾವಾಗಲೂ ಇರಬೇಕು ಅನ್ನೋದಕ್ಕೆ ಅದೊಂದು ಪ್ರಪ್ರಥಮವಾಗಿರಲಿ ಅನ್ನೋದು. ಆ ರೇಸಿಂದ ರೇಸ್ ಮುಖಾಂತರ ಅಣ್ಣವರು ಇನ್ನು ನಾವು ಯಾವುದೇ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ರು ಅವ್ರನ್ನ ನಮ್ಮ ಕಾರ್ಯಕ್ರಮದಲ್ಲಿ ಅವ್ರನ್ನ ನೋಡೋಕೆ ನಾನು ಇಷ್ಟಪಡ್ತೀನಿ, ನಮ್ಮ ಜನನೂ ಇಷ್ಟಪಡ್ತಾರೆ. ಅದಕ್ಕೆ ಅಣ್ಣನೂ ಸಹಕಾರ ಮಾಡ್ತವ್ರೆ.
ಇನ್ನು ಎಲ್ಲೋದ್ರೂ ಒಂದು ಪ್ರಶ್ನೆ ಹುಟ್ಕೊಳ್ಳುತ್ತೆ ವರ್ತೂರವ್ರ ಸಂಭಾವನೆ ಎಷ್ಟು ತಗೊಂಡ್ರು ಅನ್ನೋ ಕ್ಯೂರಿಯಾಸಿಟಿ ಎಲ್ರಿಗೂ ಇದೆ, ನನಗೆ ಮಾತ್ರ ಅಲ್ಲ, ಎಲ್ರಿಗೂ ಆ ಕ್ಯೂರಿಯಾಸಿಟಿ ಇದೆ.
ಅಲ್ಲ
ಯಾಕಂದ್ರೆ ದುಡ್ಡುಗೋಸ್ಕರ ಹೋಗಿದ್ದಲ್ಲ ಸಂತೋಷ್, ಅದು ಎರಡು ಮಾತಿಲ್ಲ. ಅದನ್ನ ನಾವು ನೋಡೋದಾದ್ರೆ ವರ್ತೂರ್ ಸಂತೋಷ್ನ ರೆವಿನ್ಯೂ ಎಷ್ಟು ಆಯ್ತಲ್ಲಿ ಅಂತ
ಅಲ್ಲ, ಎಲ್ಲ ಕಂಟೆಸ್ಟೆಂಟು ಹೇಳವ್ರ,
ಎಲ್ಲರೂ ಹೇಳೋರೆ, ಅದು ಬೇರೆ ಥರ ಹೇಳೋರೆ.
ನಾನು ಹೇಳ್ತೀನಿ. ನಾನು ಹೋಗೋಕ್ಕಿಂತ ಮುಂಚೆ ಒಂದೇ ಮಾತು ಹೇಳಿದ್ದೆ, ಎಲೆ ಅಡಿಕೆ ಮೇಲೆ 1 ರೂಪಾಯಿ ಕೊಡೋಣ ಅಂತಂದೆ.
ವಾಹ್,
ಅದರಲ್ಲಿ ಅರ್ಥ ಮಾಡ್ಕೊಬೇಕಷ್ಟೆ.
ಸೂಪರ್
ಹೇಳಿದ್ರು ಅವರು ಅವ್ರ ಧರ್ಮವಾಗಿ ಒಂದಷ್ಟು ಕೊಟ್ಟವ್ರೆ. ಆಮೇಲೆ ನಾನು ಜನಸ್ನೇಹಿ ಯೋಗೇಶ್ ಅವ್ರಿಗೆ, ಜನಧ್ವನಿ ಮಹೇಶ್ ಅವ್ರಿಗೆ ಆ ಬಂದಿರ್ತಕ್ಕಂಥ ಹಣನ ಕೊಡಬೇಕು ಅಂತಿದ್ದೆ. ಅದು ಸಮ್ ಆಫ್ ಅಮೌಂಟ್ ಇತ್ತು. ನಾನು ಒಂದೊಂದು ಲಕ್ಷನ ಕೊಡ್ತಾಯಿದ್ದೀನಿ. 1 ಲಕ್ಷ ಇದಕ್ಕೆ, 1 ಲಕ್ಷ ಅದಕ್ಕೆ, ಇನ್ನೂ ಸ್ವಲ್ಪ.
ಸೂಪರ್. ಅದು ಒಳ್ಳೇದಕ್ಕೆ ಉಪಯೋಗ ಆಗುತ್ತೆ ಬಿಡಿ ನೀವು ಕೊಟ್ಟಿರೋದು.
ಹೌದು ಹೌದು
ಇನ್ನೊಂದಷ್ಟು ಜನಕ್ಕೆ ಊಟ ಆಗುತ್ತೆ, ಆಶ್ರಯ ಆಗುತ್ತೆ ಅನ್ನೋದು.
ಹೌದು ಹೌದು ಹೌದು.